Hi everyone, welcome to my YouTube channel. ಬನ್ನಿ, ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ jeeva ಹೇಳ್ತಾನೆ, ಸರ್ ದಯವಿಟ್ಟು ಈ ಥರ ಎಲ್ಲ ಇನ್ಸಲ್ಟ್ ಮಾಡೋಕ್ಕೆ ಹೋಗಬೇಡಿ, ನಾವಂಥವ್ರಲ್ಲ ಅಂತ ಹೇಳಿದಾಗ ಆಫೀಸರ್ ಹೇಳ್ತಾರೆ, ಇನ್ನು ನಿಮ್ಮ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ. ಆಫೀಸರ್ಸ್ ಎಲ್ಲ ಚೆಕ್ಕಿಂಗ್ ಮುಗೀತಾ ಅಂತ ಕೇಳಿದಾಗ ಅಲ್ಲೊಬ್ಬ ಹ್ಞೂ ಮುಗೀತು ಸರ್ ಅಂತ ಹೇಳ್ತಾನೆ. ಆಫೀಸರಲ್ಲಿರೋ ಒಬ್ಬ, ಸರ್ ಕಂಪ್ಲೇಂಟ್ ಕರೆಕ್ಟಾಗಿದೆ ಸರ್, ಅಕೌಂಟು ಸಿಕ್ಕಾಪಟ್ಟೆ ಮಿಸ್ಮ್ಯಾಚ್ ಇದೆ, ಅಂದರೆ ಇಲ್ಲಿ ಇಲ್ಲಿಗಲಾಗಿ ಚಿನ್ನ ಮಾರಿರ್ಬೋದು. ಆಫೀಸರ್ ಹೇಳ್ತಾರೆ, ಮಿಸ್ಟರ್ ಸಂಜೀವ್, ಎವಿಡೆನ್ಸ್ನಿಂದಲೇ ನಿಮ್ಮ ಎಗಿನೆಸ್ಟ್ ಆಗಿದೆ, ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ. ಆಫೀಸರ್ ಹಾಗೆ ಹೇಳ್ತಿದ್ದಾಗೆ ಹೊರಗಡೆ ರಾಣಾ ಕಪಿಲ್ ಇರ್ತಾರೆ, ಅವ್ರಿಗೂ ತುಂಬ ಖುಷಿಯಾಗುತ್ತೆ. ಈ ಕಡೆ rachana ನ ತೋರಿಸ್ತಾರೆ. rachana ಇನ್ನೂ jeeva ಬಂದಿಲ್ಲ ಅಂತ ಟೆನ್ಷನ್ನಲ್ಲಿ ಇರ್ತಾಳೆ. rachana ಎಲ್ಲೂ ಹೊರಗಡೆ ಒಬ್ಬಳೇ ಹೋಗಬಾರ್ದು ಅಂತ ಬಾಲ ಕಾವಲು ಕಾಯ್ತಾ ಇರ್ತಾನೆ, ಅವಳಿಗೆ ಹೋಗೋದಕ್ಕೆ ಬಿಡಲ್ಲ. ಆಗ rachana ಪ್ಲಾನ್ ಮಾಡಿ ಹೇಳ್ತಾಳೆ, ಬಾ ಕೃಷ್ಣ ಹೊರಗಡೆ ಒಬ್ಬಳೇ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ, ಸ್ವಲ್ಪ ಹೋಗಿ ನೋಡ್ತೀರಾ? ಅದಕ್ಕೆ ಬಾಲ ಹೇಳ್ತಾನೆ, ಅಮ್ಮಣ್ಣಿ ನಾನು ಆ ಕಡೆಗೆ ಹೋದ ತಕ್ಷಣ ಈ ಕಡೆ ಎಸ್ಕೇಪ್ ಆಗೋ ಪ್ಲಾನಾ? ಈ ಸಿನಿಮಾ ಟ್ರಿಕ್ಸ್ ಎಲ್ಲ ನನ್ನ ಹತ್ರ ಬೇಡ, ನೀವು ನೂರು ಸಿನಿಮಾ ಮಾಡಿರ್ಬೋದು, ಆದರೆ ನಾನು ಸಾವಿರ ಸಿನಿಮಾ ನೋಡಿದ್ದೀನಿ, ನೀವು ಹೋಗಂಗಿಲ್ಲ ಅಷ್ಟೇ. rachana ಹೇಳ್ತಾಳೆ, ಬಾಲ ಸಿಚುವೇಶನ್ನ ಅರ್ಥ ಮಾಡ್ಕೊಳ್ಳಿ. ಆಗ ಬಾಲ ಹೇಳ್ತಾನೆ, ನಾನು ಅರ್ಥ ಮಾಡ್ಕೊಂಡಿರೋದಕ್ಕೆ ನಿನ್ನನ್ನು ಕಾವಲು ಕಾಯ್ತಾ ಇರೋದು, ನೀವು ಹೋಗೋದು ಬೇಡ ಅಷ್ಟೇ ಅಣ್ಣ ಅಂತ rachana ಹೇಳಿದಾಗ ಬಾಲ ಹೇಳ್ತಾನೆ, ತಂಗಿ ತಂಗಿ ಈ ಡೌವೆಲ್ಲ ಬೇಡ, ನೋ ಪರ್ಮಿಷನ್ ಬಾಲ ಅಂತ rachana ಹೇಳಿದಾಗ ಹೇಳ್ತಾನೆ ಬಾಲ, ಈಗ ಬಂದ್ರಿ ನೋಡ್ರಿ ಟ್ರ್ಯಾಕಿಗೆ. rachana ಹೇಳ್ತಾಳೆ, ಇವತ್ತು ಬಿಟ್ಟರೆ ಆ ಹೆಂಗ್ಸು ಯಾವಾಗ ಸಿಗ್ತಾಳೋ ಅಥವಾ ಸಿಗ್ದೇನೆ ಹೋಗ್ತಾಳೋ ಯಾರಿಗೆ ಗೊತ್ತು. ಬಾಲ ಇಲ್ಲಿ ನಡೀತಿರೋ ಎಲ್ಲ ಪ್ರಾಬ್ಲಮ್ಸ್ಗೂ ಅವಳಿಗೂ ಏನೋ ಸ್ಟ್ರಾಂಗಾಗಿ ಲಿಂಕ್ ಇದೆ ಅಂತ ನನಗೆ ಅನಿಸ್ತಾ ಇದೆ ಬಾಲ. ಅಂದರೆ ಅಂತ ಬಾಲ ಕೇಳಿದಾಗ rachana ಹೇಳ್ತಾಳೆ, ಅಂದರೆ ದೇವಸ್ಥಾನಕ್ಕೆ ದೇಣಿಗೆ ಕೊಡ್ತಾ ಇರೋರು ಯಾರು? ಆ ಹೆಂಗಸು. ಯಾವ ಅಕೌಂಟಿಂದ ಹಣ ಹೋಗ್ತಾ ಇದೆ ಅಂತ ರಚ್ಚು ಕೇಳಿದಾಗ ಬಾಲ ಹೇಳ್ತಾನೆ, ನಮ್ಮ ಅಕೌಂಟಿಂದ. ಅಷ್ಟು ದೊಡ್ಡ ಅಮೌಂಟು ಇಲ್ಲಿ ಯಾರಿಗೂ ಗೊತ್ತಾಗ್ದಂಗೆ ಹೊರಗೆ ಹೋಗೋಕ್ಕೆ ಹೇಗೆ ಸಾಧ್ಯ? ಈ ಮನೇಲಿರೋ ಯಾರಿಗೋ ಆ ಹೆಂಗಸು ಪರಿಚಯ ಇದ್ದಾಳೆ, ಅಥವಾ ಈ ಮನೇಲಿರೋರು ಯಾರೋ ಆ ಹೆಂಗಸಿನ ಮೂಲಕ ಆ ದೇವಸ್ಥಾನಕ್ಕೆ ಹಣ ಕಳಿಸ್ತಾ ಇದ್ದಾರೆ. ಅವ್ರ ಉದ್ದೇಶ ಏನು? ಮತ್ತು ಆ ದುಡ್ಡೇನಾಯಿತು? ಯಾರಿಗೆ ಹೋಗ್ತಾ ಇದೆ? ಯಾವ ಕೆಲಸಕ್ಕೋಸ್ಕರ ಹೋಗ್ತಾ ಇದೆ? ಆಗ ಬಾಲ ಹೇಳ್ತಾನೆ, ಅಯ್ಯೋ ನೀವು ಹೇಳ್ತಾ ಇರೋದು ಕೇಳ್ತಾ ಇದ್ದರೆ ನನಗೆ ತಲೆ ಕೆಟ್ಟು ಹೋಗ್ತಾ ಇದೆ. ಅದಕ್ಕೆ ರಚ್ಚು ಹೇಳ್ತಾಳೆ, ನಿಮಗೆ ಬರೀ ತಲೆ ಕೆಟ್ಟು ಹೋಗ್ತಾ ಇದೆ, ನನಗೆ ಕೆಟ್ಟು ಗೊಬ್ಬರ ಆಗ್ತಾ ಇದೆ, ಈ ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಹುಚ್ಚಿಡಿಯೋ ಥರ ಆಗ್ತಾ ಇದೆ, ಅದಕ್ಕೆ ನಾನು ಕ್ವಿಕ್ಕಾಗಿ ಹೋಗಿ ಒಂದು ರೌಂಡ್ ನೋಡ್ಕೊಂಡು ಬಂದ್ಬಿಡ್ತೀನಿ, ಪ್ಲೀಸ್ ಬಾಲಣ್ಣ ತಡಿಬೇಡಿ. ಆಗ ಬಾಲ ಹೇಳ್ತಾನೆ, ಅಲ್ಲ rachana, ಇದು ರಿಸ್ಕ್ ಇದೆ ಅಂತ ಗೊತ್ತಿದ್ರೂ ಆಗ ರಚ್ಚು ಹೇಳ್ತಾಳೆ, ನಾನು ನಿಮ್ಮ ಹತ್ರ ಮುಕ್ತವಾಗಿ ಎಲ್ಲ ಹೇಳ್ಕೊಂಡಿದ್ದಕ್ಕೆ ತಾನೇ ನೀವು ಇಷ್ಟೊಂದು ಭಯ ಪಡ್ತಾ ಇದ್ದೀರಾ. ಹೇಳ್ಕೊಂಡಿಲ್ಲ ಅಂದಿದ್ರೆ ಇಲ್ಲೇ ಲಾನಲ್ಲಿ ವಾಕ್ ಮಾಡ್ತಾ ಇರ್ತೀನಿ ಅಂತ ಸುಳ್ಳು ಹೇಳಿ ಹೊರಗಡೆ ಹೋಗಿದ್ದಿದ್ರೆ ನಾನು ಆ ಕೆಲಸ ಮಾಡ್ಬೋದಿತ್ತು ತಾನೇ. ಆದರೂ ನಿಮ್ಮ ಹತ್ರ ಯಾಕೆ ಶೇರ್ ಮಾಡಿಕೊಂಡೆ? ನೀವು ನನ್ನ ಅಣ್ಣ, ಅದಕ್ಕೆ. ಬಾಲ ಹೇಳ್ತಾನೆ, ಅದು ಕರೆಕ್ಟೇ ಆದರೂ ಅಂತ ಹೇಳಿದಾಗ rachana ಹೇಳ್ತಾಳೆ, ನನಗೇನು ಆಗಲ್ಲ ಬಾಲ, ತೀರಾ ನಾನಾಗಿ ನಾನು ಹೋಗಿ ಸಿಕ್ಕಾಕೊಂಡ್ಬಿಡ್ತೀನ, ಯಾರಿಗೂ ಗೊತ್ತಾಗ್ದಂಗೆ ಆ ಹೆಂಗ್ಸ್ ಯಾರು ಅಂತ ತಿಳ್ಕೊಂಡು ಓಡ್ ಬಂದ್ಬಿಡ್ತೀನಿ. ನೋಡಿ, ನನಗೇನಾದರೂ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಅನಿಸಿದರೆ ತಕ್ಷಣ ನಿಮ್ಗೊಂದು ಕಾಲ್ ಮಾಡಿಬಿಡ್ತೀನಿ, ನೀವು ಇಮಿಡಿಯೇಟ್ಲಿ ಅಲ್ಲಿಗೆ ಬಂದುಬಿಡಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ rachana ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಜೀವನ ತೋರಿಸ್ತಾರೆ. ಈ ಕಡೆ ಆಫೀಸರ್ನ ಹೇಳ್ತಾರೆ, ಸಂಜೀವನ್ನ ಕಸ್ಟಡಿಗೆ ತಗೊಳ್ಳಿ ಅಂತ. ಓಕೆ ಸರ್ ಅಂತ ಬೇಡಿನ ಹಿಡಿತಾರೆ. ಹೊರಗಡೆ ರಾಣಾ ಕಪಿಲ್ ಸಂಜೀವನ ಅರೆಸ್ಟ್ ಮಾಡೋದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ರಾಣಾ ಹೇಳ್ತಾನೆ, ಎಳ್ಕೊಂಬನ್ನಿ ಅವ್ರನ್ನ, ನನ್ನನ್ನು ಅಂದರೆ ಈ ರಾಣನ್ನೇ ಸಿ ಇ ಒ ಪೋಸ್ಟಿಂದ ತೆಗ್ದು ಹಾಕ್ತಾನ, ಇವತ್ತು ಇವತ್ತು ಗೊತ್ತಾಗುತ್ತೆ ಈ ರಾಣನ ಕೆಪಾಸಿಟಿ ಏನು ಅಂತ ಇವನಿಗೆ. ಕಪಿಲ್ ಹೇಳ್ತಾನೆ, ಅಣ್ಣ ಅವ್ನು ಜೈಲಿಗೆ ಹೋದ ತಕ್ಷಣ ಸಪೋರ್ಟ್ ಮಾಡಿರೋ ಸ್ಟಾಫ್ನೆಲ್ಲ ಮನೆಗೆ ಕಳಿಸ್ಬಿಡೋಣ. ರಾಣ ಹೇಳ್ತಾನೆ, ಕಪ್ಪು ಫೈರಿಂಗ್ ಲೆಟರ್ಸ್ನೆಲ್ಲ ರೆಡಿ ಮಾಡ್ಕೋ, ನಾಳೆ ಬೆಳಿಗ್ಗೆ ನಾವು ಬಂದ ತಕ್ಷಣ ಕೆಲಸ ಮಾಡೋ ಮೊದಲೇ ಕೆಲಸನೇ ಅದು, ಮೊದಲನೇ ಕೆಲಸನೇ ಇವ್ರನ್ನೆಲ್ಲ ಫೈರ್ ಮಾಡೋದು. ಸ್ಟಾಫಲ್ಲಿ ಕೆಲಸ ಮಾಡೋರು ವರ್ಧಣ್ಣ ಅಂತ ಅವರು ಹೋಗಿ ಪೊಲೀಸ್ ಕಾಲಿಗೆ ಬಿದ್ದುಬಿಟ್ಟು, ಸರ್ ನಮ್ಮ ಚಿಕ್ಕ ಯಜಮಾನ್ರು ದೇವ್ರಂಥವ್ರು, ಅವರು ನಮ್ಮನ್ನೆಲ್ಲ ಮನೆ ಮಂದಿ ಥರ ನೋಡ್ತಾರೆ, ಅವರಿಗೆ ಮೋಸ ವಂಚನೆ ಎಲ್ಲ ಗೊತ್ತಿಲ್ಲ ಸರ್, ಅವ್ರ ಮೇಲೆ ಹೊಟ್ಟೆಯವರಿಗೆ ಯಾರೋ ಬೇಕಂತ ಅವ್ರನ್ನ ಸಿಕ್ಕಾಕ್ಸಿದ್ದಾರೆ. ಆಗ ಆಫೀಸರ್ ಹೇಳ್ತಾರೆ, ರೀ ಸ್ವಾಮಿ ಹೇಳ್ರಿ ಮೇಲೆ, ನಮ್ಮ ಕೆಲ್ಸಕ್ಕೆ ಅಡ್ಡ ಬಂದರೆ ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗುತ್ತೆ. ಆಗ ವರ್ಧಣ್ಣ ಹೇಳ್ತಾರೆ, ಚಿಕ್ಕ ಯಜಮಾನ್ರೆ ಯಾರೋ ನಿಮ್ಮ ಮೇಲೆ ಸೇಡು ತೀರ್ಸ್ಕೊಳ್ಳೋದಕ್ಕೆ ಮುಯ್ ತೀರ್ಸ್ಕೊತಾ ಇದ್ದಾರೆ, ಏನಾದರೂ ಮಾಡಿ ಇದರಿಂದ ಹೊರಗೆ ಬನ್ನಿ ನನ್ನಪ್ಪ. ಆಗ ಪೊಲೀಸರು ಅರೆಸ್ಟ್ ಮಾಡ್ಬೇಕಾದ್ರೆ ಆಫೀಸರ್ಗೆ ಜೀವ ಕೇಳ್ತಾನೆ, ಒಂದು ನಿಮಿಷ ಸರ್, ನಾನು ಕಂಪ್ನಿ ಸಿ ಇ ಒ ಅಂತ ತಾನೇ ನನ್ನ ಅರೆಸ್ಟ್ ಮಾಡ್ತಾ ಇರೋದು. ಹೌದು ಅಂತ ಆಫೀಸರ್ ಹೇಳಿದಾಗ ಜೀವ ಹೇಳ್ತಾನೆ, ಒಂದು ಸಣ್ಣ ಕೈಂಡ್ ಇನ್ಫಾರ್ಮೇಷನ್, ನಾನು ಸ್ವಲ್ಪ ದಿನದಿಂದ ಅಪಾಯಿಂಟ್ ಆಗಿರೋ ಸರ್, ಕೇವಲ ಒಂದು ಹತ್ತು ದಿವಸದ ಮುಂಚೆ ಅಂತ ಹೇಳಿದಾಗ ಆಫೀಸರ್ ಹೇಳ್ತಾರೆ, is it? Yes sir, ಒಂದೇ ಒಂದು ನಿಮಿಷ ಟೈಮ್ ಕೊಡಿ, ನಾನು ಬಂದೆ ಅಂತ ಹೋಗಿ ಫೈಲ್ನ ತೊಗೊಂಬರ್ತಾನೆ ಜೀವ. ಇಲ್ಲಿ ನೋಡಿ ನನ್ನ ಅಪಾಯಿಂಟ್ಮೆಂಟ್ ಲೆಟ್ರು, ಈ ಹತ್ತು ದಿವಸದಲ್ಲಿ ಏನಾಗಿ ತಪ್ಪಾಯ್ಕೊಂಡ್ರೆ ಅದು ನನ್ನ ರೆಸ್ಪಾನ್ಸಿಬಿಲಿಟಿ, ಅದಕ್ಕಿಂತ ಹಿಂದೆ ಏನಾದರೂ ಗೋಲ್ಮಾಲ್ ನಡೆದಿದ್ರೆ ಅದಕ್ಕೆ ನಾನು ಕಾರಣ ಅಲ್ಲ. ಈ ಕಡೆ ಜೀವ ಹಾಗೆ ಹೇಳ್ತಿದ್ದಂಗೆ ಒಳಗಡೆ ಇರೋ ಸುಧಾಕರ್ಗೂ ಹೊರಗಡೆ ಇರೋ ರಾಣಾ ಕಪಿಲ್ಗೂ ಭಯ ಶುರುವಾಗುತ್ತೆ. ಆಗ ಆಫೀಸರ್ ಹೇಳ್ತಾರೆ, ನಿಮ್ಮ ಪಾಯಿಂಟು ಕರೆಕ್ಟೇ, ಇದಕ್ಕೆ ಮುಂಚೆ ಈ ಕಂಪ್ನಿ ಸಿ ಇ ಒ ಯಾರಾಗಿದ್ದರು? ಅದಕ್ಕೆ ಜೀವ ಹೇಳ್ತಾನೆ, ಮಿಸ್ಟರ್ ರಾಣಾ ಜಗದೀಶ್ ಚಂದ್ರ.
ಅದಕ್ಕೆ ಅವನ ಎವಿಡೆನ್ಸ್ ಟರ್ಮಿನೇಷನ್ ಲೆಟರ್. ಆಗ ಅಲ್ಲಿರೋ ವರ್ಧ ವರ್ಧ ಹೇಳ್ತಾರೆ, ಹೌದು ರಾಣಾ ಸಾಹೇಬರು ಕಪಿಲ್ ಸಾಹೇಬ್ರೆ ಎಲ್ಲ ವ್ಯವಹಾರನೂ ನೋಡ್ಕೋತಾ ಇದ್ರು. ಆಫೀಸರ್ ಎಲ್ಲ ಫೈಲ್ನ ಚೆಕ್ ಮಾಡಿಬಿಟ್ಟು ಈ ಕೇಸಲ್ಲಿ ಇವ್ರದ್ದೇನೂ ತಪ್ಪಿಲ್ಲ, ಅವರು ನಿರಪರಾಧಿ, ಅವ್ರನ್ನ ಬಿಟ್ಬಿಡಿ, ನೀವು ಅರೆಸ್ಟ್ ಮಾಡಬೇಕಾಗಿರೋದು ಮಿಸ್ಟರ್ ರಾಣಾ ಆ್ಯಂಡ್ ಕಪಿಲ್ನ. ಹಾಗೆ ಹೇಳ್ತಿದ್ದಂಗೆ ರಾಣಾ ಕಪಿಲ್ ಗಾಬರಿ ಆಗ್ಬಿಟ್ಟು ಅಲ್ಲಿಂದ ಓಡೋಗ್ತಾರೆ. ಈ ಕಡೆ rachana ಹೇಗಾದರೂ ಮಾಡಿ ಆ ಹೆಂಗ್ಸ್ ಯಾರಂತ ತಿಳ್ಕೊಬೇಕಲ್ಲ ಅಂತ ದೇವಸ್ಥಾನ ಹತ್ರ ಬಂದಿರ್ತಾಳೆ. ಬಾಡಿಗಾರ್ಡ್ಸ್ನ ನೋಡ್ಬಿಟ್ಟು ಓ ಬಾಡಿಗಾರ್ಡ್ಸ್ ಇದ್ದಾರೆ ಅಂತ ಅಂತಾಳೆ. ಈ ಕಡೆ ದೇವಿ ದೇವಸ್ಥಾನದೊಳಗಡೆ ಭರತನಾಟ್ಯದ ಡ್ರೆಸ್ ಎಲ್ಲ ಹಾಕ್ಕೊಂಡು ಕಾಲಿಗೆ ಗೆಜ್ಜೆ ಕಟ್ಕೋಬೇಕಂತ ದೇವ್ರಿಗೆ ಕೈ ಮುಗಿದು ಕಾಲಿಗೆ ಗೆಜ್ಜೆ ಕಟ್ಕೊತಾಳೆ. ಇಲ್ಲಿ rachana ಮನಸ್ಸಲ್ಲೇ ಅನ್ಕೊತಾಳೆ, ಅರ್ಚಕರು ಹೇಳ್ ಹೇಳ್ದಂಗೆ ಈ ದೇವಸ್ಥಾನಕ್ಕೂ ಆ ಹೆಂಗಸಿಗೂ ಕಂಪ್ನಿ ಡೊನೇಷನ್ಗೂ ಏನೋ ಬಲವಾದ ಸಂಬಂಧ ಇದೆ, ಇಲ್ಲ ಅಂದರೆ ಇಂಥ ಹಳೆ ದೇವಸ್ಥಾನನ ಸೆಲೆಕ್ಟ್ ಮಾಡಿಕೊಂಡು ಇವಳ್ಯಾಕೆ ಇಲ್ಲಿ ಬಂದು ಕುಣಿಬೇಕು? ಚಿಕ್ಕಪ್ಪ ಹೇಳಿದ ದೇವಸ್ಥಾನನೂ ಇದೇನಾ? ಅಮ್ಮ ಬಂದು ಕಾಲಿಗೆ ಬಿದ್ದ ಹೆಂಗಸು ಇವಳೇನಾ? ನನ್ನ ಮಗಳು ಕೃಷ್ಣ ಹೇಳ್ದಂಗೆ ನಮ್ಮನ್ನು ಕಾಡ್ತಾ ಇರೋ ಎಲ್ಲ ಪ್ರಶ್ನೆಗಳಿಗೂ ಇವತ್ತು ಉತ್ತರ ಸಿಗ್ಬೋದು. ಆದರೆ ಹೇಗೆ ಇವ್ರನ್ನ ದಾಟ್ಕೊಂಡು ದೇವಸ್ಥಾನದೊಳಗಡೆ ಹೋಗೋದು, ಅವಳನ್ನ ಹೇಗೆ ಹಿಡಿಯೋದು? ಹೇಗಾದರೂ ಮಾಡಿ ದೇವಸ್ಥಾನದೊಳಗಡೆ ಹೋಗಬೇಕಲ್ಲ ಅಂತ rachana ಅವಳ ಸೆರಗಿಂದ ಮುಖ ಮುಚ್ಕೊಂಡು ಬರ್ತಾಳೆ. ಬಾಡಿಗಾರ್ಡ್ಸ್ ಕೇಳ್ತಾರೆ, ಯಾರಮ್ಮ ನೀನು, ಇಲ್ಲಿಗೆ ಯಾಕೆ ಬರ್ತಾ ಇದೀಯಾ ಅಂತ. ಆಗ ರಚ್ಚು ಹೇಳ್ತಾಳೆ, ಅಯ್ಯೋ ದೇವಸ್ಥಾನಕ್ಕೆ ಯಾಕ್ರಿ ಬರ್ತಾರೆ, ದೇವ್ರ ದರ್ಶನಕ್ಕೆ ಅಂತ ಬಂದಿದ್ದೀನಿ. ಅದಕ್ಕೆ ಬಾಡಿಗಾರ್ಡ್ಸ್ ಹೇಳ್ತಾರೆ, ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ ನಡೀತಾ ಇದೆ, ಒಳಗಡೆ ಯಾರನ್ನೂ ಬಿಡೋಕ್ಕಾಗಲ್ಲ, ನಿಮಗೆ ಬೇಕಿದ್ದರೆ ಬೆಳಗ್ಗೆ ಬಂದು ದರ್ಶನ ಮಾಡ್ಕೊಳ್ಳಿ. ಅದಕ್ಕೆ ರಚ್ಚು ಹೇಳ್ತಾಳೆ, ಹರಕೆ ಹೊತ್ಕೊಂಡಿದ್ದೀನಿ, ಒಂದು ಐದು ನಿಮಿಷ ಬಿಟ್ಬಿಡಿ, ದೂರದಿಂದ ನೋಡಿಕೊಂಡು ಕೈ ಮುಕ್ಕೊಂಡು ಹೋಗ್ಬಿಡ್ತೀನಿ, ಹಾಗೆಲ್ಲ ಬಿಡೋಕ್ಕಾಗಲ್ಲ ಹೋಗಮ್ಮ ಅಂತ ಬಾಡಿಗಾರ್ಡ್ ಹೇಳಿದಾಗ ರಚ್ಚು ಹೇಳ್ತಾಳೆ, ನನ್ನ ತಡೆಯಕ್ಕೆ ನೀವ್ಯಾರೀ, ಇಷ್ಟು ದಿನ ನಿಮ್ಮನ್ನು ಇಲ್ಲೆಲ್ಲೂ ನೋಡೇ ಇಲ್ವಲ್ಲ. ಆಗ ಬಾಡಿಗಾರ್ಡ್ ಹೇಳ್ತಾರೆ, ತಲೆ ತಿನ್ಬೇಡ ಹೋಗಮ್ಮ, ಒಳಗಡೆ ಬಿಡೋಕ್ಕಾಗಲ್ಲ ಅಂತ ಹೇಳಿದಾಗ ರಚ್ಚು ಹೇಳ್ತಾಳೆ, ನೋಡಿ ನೀವು ಹೀಗೆಲ್ಲ ದೌರ್ಜನ್ಯ ಮಾಡಿದರೆ ನಾನು ಪೊಲೀಸ್ನವರಿಗೆ ಫೋನ್ ಮಾಡಬೇಕಾಗುತ್ತೆ. ಬಾಡಿಗಾರ್ಡ್ ಹೇಳ್ತಾನೆ, ನೋಡು ನೀನು ಯಾರಿಗೆ ಫೋನ್ ಮಾಡ್ತೀಯೋ ಮಾಡು, ಒಳಗಡೆ ಬಿಡೋಕ್ಕಾಗಲ್ಲ ಅಂತ ಹೇಳಿದಾಗ ರಚ್ಚು ಹೇಳ್ತಾಳೆ, ಸುಮ್ಮ ಸುಮ್ಮನೆ ಓಡಿಸ್ತೀರೇನ್ರಿ ನೀವು, ಆ ದೇವರು ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ಕಣ್ಣು ಕುಕ್ಬಿಡ್ತಾನೆ, ನಾಲ್ಗೆನ ಸೀಳ್ಬಿಡ್ತಾನೆ, ಅಯ್ಯೋ ಹೋಗಮ್ಮ ಇಲ್ಲಿಂದ ಅಂತ ಬಾಡಿಗಾರ್ಡ್ ಹೇಳಿದಾಗ ರಚ್ಚು ಮನಸ್ಸಲ್ಲೇ ಅನ್ಕೊತಾಳೆ, ಅಯ್ಯೋ ಬಿಡ್ತಾ ಇಲ್ವಲ್ಲಪ್ಪ ಇವರು, ಹೀಗೆ ಹೇಗೆ ದೇವಸ್ಥಾನದ ಒಳಗಡೆ ಹೋಗೋದು ಅಂತ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಾಣಾ ಕಪಿಲ್ ಓಡ್ ಬಂದು ಒಂದು ಮರದ ಕೆಳಗಡೆ ಕುತ್ಕೊಂತಾರೆ. ಕಪಿಲ್ ಹೇಳ್ತಾನೆ, ಅಣ್ಣ ನಾವು ಇದೇ ಸ್ಪೀಡಲ್ಲಿ ಓಡ್ತಾ ಇದ್ರೆ ಮುಂದೊಂದಿನ ಒಲಿಂಪಿಕ್ಕಿಗೆ ಓಡ್ಬೋದು. ಅದಕ್ಕೆ ರಾಣಾ ಹೇಳ್ತಾನೆ, ಏನೋ ಕಪ್ಪು, ಆ ಸಂಜೀವನ್ನ ನಾವು ಫುಟ್ಬಾತ್ಗೆ ಕಳಿಸ್ಬೇಕು ಅಂತಂದರೆ ನಾವೇ ಫುಟ್ಬಾತಿಗೆ ಬಂದು ಕೂತ್ಬಿಟ್ಟಿದ್ದೀವಿ. ಕಪಿಲ್ ಹೇಳ್ತಾನೆ, ಈ ದೇವಿ ಪ್ಲಾನೆಲ್ಲ ಉಲ್ಟಾಗ್ಬಿಡ್ತಲ್ಲಣ್ಣ, ಇನ್ನು ಈ ಪೊಲೀಸ್ನವರು ಎಲ್ಲ ಕಡೆ ಹುಡುಕ್ತಾರಣ್ಣ, ನಾಳೆ ನ್ಯೂಸ್ ಪೇಪರಲ್ಲಿ ಕೈಗೆ ಬೇಡಿ ಹಾಕ್ಕೊಂಡು ನಮ್ಮದೇ ಹೆಡ್ಲೈನ್ಸು. ಆಗ ರಾಣಾ ಹೇಳ್ತಾನೆ, ಏ ಕಪ್ಪು ಹಾಗೆಲ್ಲ ಹೇಳಬೇಡ ಕಣೋ, ನೆನ್ಸ್ಕೊಂಡ್ರೆ ಮೈಯೆಲ್ಲ ನಡ್ಕ ಬರುತ್ತೆ, ನಾನು ಇಷ್ಟು ವರ್ಷ ಕಷ್ಟಪಟ್ಟು ಗಳಿಸಿದ ಮರ್ಯಾದೆಲ್ಲ ಹೋಗ್ಬಿಡುತ್ತೆ. ಆಗ ಕಪಿಲ್ ಹೇಳ್ತಾನೆ, ಹೇಗೆ ಮಾಡೋದು ಈಗ ಅರೆಸ್ಟಿಂದ ತಪ್ಸ್ಕೊಳ್ಳೋದು ಹೇಗೆ? ಅದಕ್ಕೆ ರಾಣಾ ಹೇಳ್ತಾನೆ, ಯಾರಾದರೂ ಒಳ್ಳೆ ಲಾಯರ್ನ ಹಿಡಿದು ನಾವು ಇದರಿಂದ ಪಾರೋಗೋದು ನೋಡಬೇಕು ಅಂತ ಹೇಳ್ತಾನೆ.
ಈ ಕಡೆ ದೇವಿನ ತೋರಿಸ್ತಾರೆ. ದೇವಿ ಮುಗಿಲ್ ನೋಡ್ಕೊಂತ, ಅಪ್ಪ ಅಪ್ಪ ನಾನು ನಿಮ್ಮ ಮಗಳು ಬಂದಿದ್ದೀನಿ, ನೃತ್ಯ ಮಾಡೋದಕ್ಕೆ ನಾನು ಬಂದಿದ್ದೀನಿ, ಹರ್ಸು ಅಪ್ಪ ನನ್ನನ್ನು. ಅಪ್ಪ ಬಂದರು. ದೇವಿ ಕೆಳಗಡೆ ಕುತ್ಕೊಂಡು ಹೇಳ್ತಾಳೆ, ಅಪ್ಪ ನೀನು ಅಲ್ಲಿ ನಾನು ಇಲ್ಲಿ ಅಂತ ಅಳ್ತಾ ಇರ್ತಾಳೆ. ನಿನಗೆ ನಾನು ಕಾಣಿಸ್ತಾ ಇದ್ದೀನಲ್ವಾ, ಆದರೆ ನಾನು ನಿಮ್ಮನ್ನು ನೋಡೋಕ್ಕಾಗಲ್ಲ ಅಪ್ಪ. ಇದೆಲ್ಲ ಆಗ್ತಾ ಇರೋದು ಆ ಜಗದೀಶ್ ಚಂದ್ರ ಕುಟುಂಬದಿಂದ. ಅವ್ರ ಕುಟುಂಬನ ಮಣ್ಣಲ್ಲಿ ಮಣ್ಣು ಮಾಡಿದೆ ನಾನು ಬಿಡಲ್ಲಪ್ಪ, ನಿನ್ನ ಮೇಲೆ ಆಣೆ. ಅಪ್ಪ ತುಂಬ ದಿನ ಆದಮೇಲೆ ನಿನ್ನ ಮಗಳು ನೋಡೋ ಖುಷಿಲಿ ಬಂದಿದೀಯಾ. ನಾನು ಹಳೆ ಕತೆಗಳನ್ನು ಹೇಳಿ ನಿನಗೆ ನೋವು ಕೊಡ್ತಾ ಇದ್ದೀನಿ ಅಂತ ನೀನು ಬೇಜಾರು ಮಾಡ್ಕೋಬೇಡ. ಈ ದ್ರೋಹಿಗಳನ್ನೆಲ್ಲ ನಾನು ನೋಡ್ಕೊತೀನಿ, ನನಗೆ ಬಿಟ್ಬಿಡು, ನೀನು ಸಂತೋಷವಾಗಿರು, ನಾನು ನೃತ್ಯ ಶುರು ಮಾಡ್ಲಪ್ಪ ಅಂತ ಹೇಳ್ತಾಳೆ. ಈ ಕಡೆ ನೋಡಿದರೆ rachana ಅವಳನ್ನ ಹೇಗಾದರೂ ನೋಡಬೇಕಲ್ಲ ಅಂತ ಅಂದ್ಬಿಟ್ಟು ಕಾಂಪೌಂಡ್ ಹತ್ರ ಬರ್ತಾಳೆ. ಬಂದಿದ ತಕ್ಷಣ ಅವಳಿಗೆ ಕಾಣಿಸೋದಿಲ್ಲ ಏನಿಲ್ಲ, ಒಂದು ಕಲ್ಲನ್ನ ಹಾಕ್ಕೊಂಡು ಮೇಲೆ ಹತ್ತಿ ನಿಂತ್ಕೊತಾಳೆ. ಈ ಕಡೆ ನೋಡಿದರೆ ದೇವಿ ಅವಳನ್ನ ನೃತ್ಯನ ಶುರು ಮಾಡಿರ್ತಾಳೆ. rachana ಮಾತಾಡ್ಕೊತಾಳೆ, ಅವಳು ಯಾರು ಅಂತ ಗೊತ್ತಾಗ್ತಾ ಇಲ್ವಲ್ಲ, ಮುಖನೇ ಕಾಣಿಸ್ತಾ ಇಲ್ಲ, ಹೇಗೆ ಮಾಡೋದು ಇವಾಗ, ಕಾಂಪೌಂಡ್ ಜಂಪ್ ಮಾಡಿ ಹೋಗಿ ಅವಳನ್ನ ಹಿಡ್ಕೊಂಬಿಡ್ಲಾ, ಬಾಡಿ ಗಾರ್ಡ್ಸ್ ಬೇರೆ ಇಲ್ಲೇ ಇದ್ದಾರೆ, ಇವಳನ್ನ ಹಿಡಿಯೋಕೆ ಹೋಗಿ ನಾನೇನಾದರೂ ರಿಸ್ಕ್ ರಿಸ್ಕಲ್ಲಿ ಸಿಗಾಕೊಂಬಿಟ್ರೆ, ಇಷ್ಟು ದೂರ ಬಂದಾಗಿದೆ, ಇವತ್ತು ಬಿಟ್ಟರೆ ಇವಳನ್ನ ಹಿಡಿಯೋ ಚಾನ್ಸು ಯಾವಾಗ ಸಿಗುತ್ತೋ ಗೊತ್ತಿಲ್ಲ, ಸದ್ದಿಲ್ದಂಗೆ ಹೋಗಿ ಅವಳನ್ನ ಲಾಕ್ ಮಾಡ್ಕೊಂಬಿಡ್ತೀನಿ. rachana ಕಾಂಪೌಂಡ್ ದಾಟ್ಕೊಂಡು ದೇವಸ್ಥಾನದ ಒಳಗಡೆ ಬಂದುಬಿಡ್ತಾಳೆ. ಈ ಕಡೆ jeeva ಮನೆಗೆ ಹೊರಟಿರ್ತಾನೆ. ಅದೇ ಟೈಮ್ಗೆ ಸರಿಯಾಗಿ ಬಾಲ ಕಾಲ್ ಮಾಡ್ತಾನೆ. jeeva ಎಲ್ಲಿದೆಯೋ ಅಂತ ಬಾಲ ಕೇಳಿದಾಗ jeeva ನಡೆದಿರೋದನ್ನೆಲ್ಲ ಹೇಳ್ತಾನೆ ಎಕ್ಸ್ಪ್ಲೇನ್ ಮಾಡಿ. ನೀನು ಇವತ್ತು rachana ಎಲ್ಲೋ ಹೊರಗಡೆ ಹೋಗಬೇಕು ಅಂತ ಇದ್ರಲ್ಲ, ಹಾಗಾಗಿ rachana ಫೋನ್ ಮಾಡೇ ಮಾಡಿದ್ಲು ನಿನಗೆ ಅಂತ ಬಾಲ ಹೇಳಿದಾಗ jeeva ಹೇಳ್ತಾನೆ, ಹೌದಲ್ವಾ, ನಾನು ಟೆನ್ಷನಲ್ಲಿ ಮರ್ತೇ ಹೋಗಿದ್ದೆ ಕಣೋ, ಇವತ್ತು ಅಲ್ಲಿ ಹೋಗೋಕ್ಕಾಗಲಿಲ್ಲ ಅಂತ jeeva ಹೇಳ್ತಾನೆ. ನೀವು ಹೋಗಿಲ್ಲ ಅಂದರೆ ಏನಂತೆ, rachana ಅಲ್ಲಿಗೆ ಹೋಗಿದ್ದಾರೆ ಅಂತ ಬಾಲ ಹೇಳಿದಾಗ ಜೀವನಿಗೆ ಗಾಬರಿ ಆಗೋಗುತ್ತೆ. ಹೌದಾ, ಅವರೊಬ್ಬರೇ ಯಾಕೆ ಅಲ್ಲಿಗೆ ಹೋದರು, ಅಷ್ಟು ರಿಸ್ಕ್ ಯಾಕೆ ತೊಗೊಳಕ್ಕೆ ಹೋದರು ಅಂತ ಗಾಬರಿಲಿ ಕೇಳ್ತಾನೆ. ಸರಿ ಆಯಿತು, ನೀನು ಅಲ್ಲಿಗೆ ಹೋಗು ಅಂತ ಬಾಲ ಹೇಳ್ದಾಗೆ, ಸರಿ ಇರು ಈಗ ಆದಷ್ಟು ಬೇಗ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಅಲ್ಲಿಂದ ಹೊರಡೋಕ್ಕೆ ಶುರು ಮಾಡ್ತಾನೆ. ಈ ಕಡೆ ಕೃಷ್ಣನ ತೋರಿಸ್ತಾರೆ. ಕೃಷ್ಣನಿಂದೆ ಆ ಗೊಂಬೆ ಬಿದ್ದಿರುತ್ತೆ. ಆ ಗೊಂಬೆ ಕೃಷ್ಣ ಅಂತ ಕೂಗುತ್ತೆ. ಅದನ್ನು ನೋಡಿದ ತಕ್ಷಣವೇ ಕೃಷ್ಣನಿಗೆ ಗಾಬರಿಯಾಗಿ ಚೀರೋಕ್ಕೆ ಶುರು ಮಾಡ್ತಾಳೆ. ಅದು ಚಾಕು ಹಿಡ್ಕೊಂಡು ಹಿಂಬಾಲಿಸ್ಕೊಂಡು ಹೋಗುತ್ತೆ ಅವಳ ಹತ್ರ. ಆಗ ಅಮ್ಮ ಎಲ್ಲಿದೆಯಾ, ನನ್ನ ಕಾಪಾಡಬಾರಮ್ಮ ಅಂತ ಕೃಷ್ಣ ಕರೀತಾಳೆ. ಅವಳು ಹೋದಲ್ಲೆಲ್ಲ ಗೊಂಬೆ ಅಲ್ಲಿಗೆ ಹೋಗುತ್ತೆ. ಕೃಷ್ಣ ಗಾಬರಿಲಿ ಒಂದು ಕಡೆ ನಿಂತುಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.